ಅಂತ ಯಾವಾಗಲೂ ಪದೇ ಪದೇ ಹೇಳ್ತಾ ಇದ್ದಿದ್ದು, ಅಥವಾ ಈ ಥರ ಇರಿ, ಈ ಥರ ನಡ್ಕೋಬೇಕು, ಈ ಥರ ಇರಬೇಕು ಅಂತಕ್ಕಂಥದ್ದು ಏನಾದರೂ ತಮ್ಮ ನೆನಪಿನ?
ಅದೇ ಸ್ವಾಭಿಮಾನನೇ ಕಲಿಸಿದ್ದೀವಿ ಅವರು.
ಹಾಂ, ಸ್ವಾಭಿಮಾನ. ಹೌದು.
ಹಿಂಗೆ ಅಷ್ಟೇ, ಶಿಸ್ತು ಬಿಡಬೇಡಿ, ಶಿಸ್ತು ಬಿಡಬೇಡಿ ಅಷ್ಟೇ.
ಹ್ಞೂ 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 ಹೌದು.
ಅಷ್ಟೇ ಹೇಳ್ತಿದ್ರು.
ಆ್ಯಕ್ಟಿವ್ನೆಸ್ ಇರಬೇಕು, ಆ್ಯಕ್ಟಿವ್ನೆಸ್ಸೇ ಇರಬೇಕಪ್ಪ, ಯಾವಾಗಲೂ ಆ್ಯಕ್ಟಿವ್ ಆಗಿರ್ಬೇಕು ಅವರಿಗೆ.
ಹ್ಞೂ ಹೌದು.
ಹಾಗಾಗಿ
ಆಲಸ್ಯ ಅನ್ನೋದು ಅವರಿಗೆ ಇಷ್ಟ ಇರಲಿಲ್ಲ.
ಇಲ್ಲ ಇರಲಿಲ್ಲ.
ಇಲ್ಲ, ಇರಲಿಲ್ಲ.
ನಾವೆಷ್ಟೋ ಸಲ ಆಲಸ್ಯ ಮಾಡೋಕೆ ಹೋದಾಗ ಬೈಸ್ಕೊಂಡಿದ್ದೀವಿ ಬೈಸ್ಕೊಂಡಿದ್ದೀವಿ.
ಅವ್ರು ಇರಲಿಲ್ಲ.
ಸಂಭಾಷಣೆಯಲ್ಲಿ ಒಬ್ಬ ಮಹಾನ್ ಚೇತನರ ಬಗ್ಗೆ ಇವತ್ತು ಮಾತಾಡ್ತಾ ಕೊನೆಯ ಕಾಲಘಟ್ಟ ಏನಪ್ಪಾ ಅಂತಂತಂದ್ರೆ, ಪ್ರಾಯಶಃ ಶ್ರೀನಿವಾಸರಾವ್ ಅಂತ ಶಿಕ್ಷಕರು ಮತ್ತೆ ಹುಟ್ಟಿ ಬರಬೇಕು, ಮತ್ತೊಮ್ಮೆ ಸರ್ಕಾರಿ ಶಾಲೆಗಳಿಗೆ ಪುನಶ್ಚೇತನವಾಗಬೇಕು. ಇವತ್ತೇನಾಗಿದೆ, ಖಾಸಗೀಕರಣಗೊಂಡಂಥ ಶಾಲೆಯಲ್ಲಿ ಮಕ್ಕಳು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಇಲ್ಲದೆ ಬಣಗುಡ್ತಾ ಇದೆ.
ವ್ಯವ
ಅಂದು ಮಕ್ಕಳ ಕಲರವ ಕೇಳಿ ರೋಮಾಂಚನಗೊಳ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಆ ಕಲರವ ಇಲ್ಲೇ ಇರ್ತಕ್ಕಂಥದ್ದು ಸ್ಮಶಾನ ಮೌನ ಶಾಲೆಯ ಬಳಿಯಲ್ಲಿ ನಮಗೆ ಆವರಿಸ್ತಾ ಇದೆ.
ವ್ಯವಹಾರಿಕವಾಗಿದೆ ವ್ಯವಹಾರಿಕ.
ಇದು ನಮಗೂ ಸಹ ಬಹಳ ದುಃಖದ ಸಂಗತಿ. ಮುಂದೊಂದು ದಿನ ಈ ಶಾಲೆಯ ಮುಚ್ಚಿದ್ರೆ, ಈಗಾಗಲೇ ವಡ್ಡರಹಳ್ಳಿಯಲ್ಲಿ ಶಾಲೆ ಮುಚ್ಚಿ ಹೋಗಿದೆ.
ಮುಚ್ಚಿದೆ.
ನರಸೀಪುರದಲ್ಲಿ ಆ ಮೊನ್ನೆ ಹೋಗಿದ್ವಿ, ಯಾವುದೋ ಒಂದು ಕಾರಣಕ್ಕೆ ಅಲ್ಲಿ ಹೋದಾಗ ಶಾಲೆ ಬಂದಾಗಿದೆ. ಶಾಲೆ ಒಳಗಡೆ ಎಲ್ಲ ಸೀಮೆ ಸೀಗೆ ಬೆಳೆದಿದೆ, ಶಾಲೆ ಪರಿಕರಗಳೆಲ್ಲ ಎಲ್ಲೋ ಒಂದು ಕಡೆ ಗೆದ್ದಲು ತಿಂತಾ ಇದೆ. ಒಂದು ಆ ಪಳೆಯುಳಿಕೆ ನಾನಿದ್ದೆ ಅಂತ ಹೇಳಲಿಕ್ಕೋಸ್ಕರ ಅದೊಂದು ಶಾಲೆ ಇದೆ ಇನ್ನೂ ಸಹ. ನರಸೀಪುರದಲ್ಲಿ ಪ್ರಾಯಶಃ ಒಂದು ಎಂಟು ಹತ್ತು ಮಕ್ಕಳೇ ಇದೆ. ಹಿರಿಯ ಪ್ರಾಥಮಿಕ ಪಾಠಶಾಲೆಯಾಗಿರ್ತಕ್ಕಂಥದ್ದು ಅದು ಸಹ ಈಗಾಗಲೇ ಮುಚ್ಚುವ ಸ್ಥಿತಿಯಲ್ಲಿ, ಕೊನೆಯ ಮಳೆಯನ್ನ ಒಡ್ಕೊಳ್ಳುವ ಸ್ಥಿತಿಯಲ್ಲಿ ಅದು ಇದೆ. ಆಮೇಲೆ ನಂತರ ಬೆಳವಾಡಿ ಶಾಲೆ ಈಗಾಗಲೇ ಎಪ್ಪತ್ತೈದು ಸಂಖ್ಯೆ ಇರ್ತಕ್ಕಂಥದ್ದು.
ಹಲೋ ಹಲೋ,
ಮುಂದಿನ ದಿನಗಳ ಕಾಲಮಾನದಲ್ಲಿ ನಮಗೊಂದು ಭೀತಿ ಮೂಡಿದ, ಏನು ನಮ್ಮ ಶಾಲೆನೂ
ಓ ಕಾಂತಮ್ಮ, ಆ
ಅದಕ್ಕೂ ಎಲ್ಲಿ ಬೀಗ ಬೀಳುತ್ತೋ ಅನ್ನೋ ಹೆದರಿಕೆ.
ಎಲ್ಲಾದರೂ ಬೀಳುತ್ತೋ ಅಂತಕ್ಕಂಥದ್ದು ಆಗಿದೆ.
ಹೌದಪ್ಪ, ತುಮಿ ಹಾಕಿದ್ಯಾ?
ಅದ್ಯಾವುದೋ ಗೌಡನ್ ಆಗೋ ಅಥವಾ ಇನ್ಯಾರೋ ಆ, ಮದ್ಯಪಾನಿಗಳಿಗೆ ಅದೊಂದು ಆಶ್ರಯ ತಾಣವಾಗೋ ಇರ್ತದೆಯೋ ಏನೋ ಅಂತೇಳಿ ಆ ಒಂದು ಭಯ ನಮ್ಮನ್ನು ಈಗಲೂ ಕಾಡ್ತಾ ಇದೆ.
ಹೌದು.